ಬೈಟ್ ಹಾಕೊಮ್ಮೆ. ಏ ಒಂದ್ ನಿಮಿಷ, ಒಂದ್ ನಿಮಿಷ.
ಎಂಟುನೂರ ತೊಂಬತ್ತೊಂದನೇ ಬಸವ ಜಯಂತಿ ನಿಮಿತ್ತವಾಗಿ ಎರಡು ದಿನಗಳ ಕಾಲ ಸತತವಾಗಿ ಶಾಂತಿ ರೀತಿಯಿಂದ ವಿಜೃಂಭಣೆಯಿಂದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೆವು. ಎಲ್ಲ ಬಸವ ಅಭಿಮಾನಿಗಳು ಇವತ್ತು ಕೊನೆಯ ದಿನ ನಗರೇಶ್ವರ ಶಾಲೆಯಿಂದ ವಿಜೃಂಭಣೆಯಿಂದ ಶಾಂತಿ ರೀತಿಯಿಂದ ಬಸವಣ್ಣನ ಅಭಿಮಾನಿಗಳು ಯಾವುದೇ ಅಹಿತಕರ ಘಟನೆಗೆ ಆಸ್ಪದ ಕೊಡಲ್ಲ. ನಾವೆಲ್ಲ ಶಾಂತಿ ಪ್ರಿಯರು. ನಮ್ಮಷ್ಟಕ್ಕೆ ನಾವು ಮೆರವಣಿಗೆ ತೊಗೊಂಡು ಬರೋ ಟೈಮ್ನಾಗ ಉದ್ದೇಶಪೂರ್ವಕವಾಗಿ ಜೆಸ್ಕಾಂ ಅಧಿಕಾರಿಗಳು ಲೈಟ್ ತೆಗೆದಿದ್ದಾರೆ. ಸರ್, ನಾವು ಶಾಂತಿ ಪ್ರಿಯರ ಮೇಲೆ ಲೈಟ್ ಇರಲ್ದಾಗ ನೀವೇನು ಮಾಡ್ಬೇಕಲ್ಲತ್ತೀರಿ, ನನಗೆ ಗೊತ್ತಾಗತ್ತದ. ದಯವಿಟ್ಟು ನಿಮ್ಮ ಲೈಟ್ ಬರುವವರೆಗೂ ಈ ಜಾಗ ಬಿಟ್ಟು ಕದಲೋದಿಲ್ಲ ಸರ್. ನಾವು ಶಾಂತಿ ಪ್ರಿಯರು, ನಮ್ಮಷ್ಟಕ್ಕೆ ನಾವು ಬಸವಣ್ಣನ ಮೆರವಣಿಗೆ ತೊಗೊಂಡು ಹೋಗ್ತೇವೆ. ಲೈಟ್ ತೆಗ್ದು ಉದ್ದೇಶ ಏನು? ಲೈಟ್ ಏತಕ್ಕಾಗಿ ತೆಗ್ದ್ರಿ? ನಿಮ್ದು ಕೂಡಲೇ ಲೈಟ್ ಕೊಟ್ಟರೆ ಕೊಟ್ಟರೆ ಲೈಟ್ ಕೊಡೋವರೆಗೂ ಇಲ್ಲಿಂದ ನಾವು ಹೇಳೋದಿಲ್ಲ ಸರ್. ಎಲ್ಲರೂ ಎಲ್ಲ ಬಸವಣ್ಣನ ಅಭಿಮಾನಿಗಳು, ನಾವು ಶಾಂತಿ ಪ್ರಿಯರು, ಬಸವಣ್ಣನ ಒಂದು ಅಭಿಮಾನಿಗಳು. ನಮ್ ನಾವು ವಿಶೇಷ ರೀತಿಯಿಂದ ಬಸವ ಮೆರವಣಿಗೆ ತೊಗೊಂಡು ಹೊಂಟಿದ್ದೆವು. ಲೈಟ್ ತೆಗೆದು ನಮ್ಮ ಎಲ್ಲ ಬಸವ ಅಭಿಮಾನಿಗಳಿಗೆ ಕೆರಳಿಸೋ ಉದ್ದೇಶ ಏನು? ಲೈಟ್ ಏಟಕ್ಕಾಗಿ ತೆಗ್ದಿರಿ? ಲೈಟ್ ತೆಗ್ದಿರಿ ಒಂದು ಇನ್ಫಾರ್ಮೇಶನ್ ಕೊಡ್ಬೇಕಲ್ಲ.
ನನಗೆ ಉದ್ದೇಶ ಗೊತ್ತಾಗಬೇಕಾದ್ರೆ ಸರ್, ಜೆಸ್ಕಾಂ ಅಧಿಕಾರಿಗಳು ಲೈಟ್ ತೆಗಿಬೇಕಾದ್ರೆ ಏತಕ್ಕಾಗಿ ತೆಗೆದ್ರಿ, ಯಾವ ಮಾನದಂಡದ ಮೇಲೆ ಲೈಟ್ ತೆಗೆದ್ರಿ, ಒಂದ್ ಇನ್ಫಾರ್ಮೇಶನ್ ಕೊಡ್ರಿ ಸರ್. ಇಲ್ಲಿ ಲೈಟಿಂದ ಪ ಹತ್ತದ, ನೀವು ದಯವಿಟ್ಟು ಚೌಕ್ ದಾಟುವರಿ ಅಂತ ಹೇಳ್ರಿ.
ಲೈಟ್ ಹಾಕೋ ತನಕ ಮೆರವಣಿಗೆ
ಲೈಟ್ ಹಾಕೋ ತನಕ ಇಲ್ಲಿ ಹೇಳೋದಿಲ್ಲ. ದಯವಿಟ್ಟು ಲೈಟ್ ಕೊಡ್ಬೇಕು. ಲೈಟ್ ಕೊಟ್ರೆ ಇಲ್ಲಿ ಮುಂದೆ ಹೋಗ್ತೀವಿ, ಇಲ್ದಿಲ್ಲ
ಯಾಕೆ ತೆಗೆದ್ರು, ಏನ್ ಉದ್ದೇಶ ಅಂಬುದು ಏನಾದ್ರು ಅದು ಗೊತ್ತದ?
ಸರ್. ಅದು ಉದ್ದೇಶ ಗೊತ್ತಿರೋದಕ್ಕೆ ಇಲ್ಲಿ ಕುಂತಿದ್ದು. ಅಧಿಕಾರಿಗಳು ಲೈಟ್ ತೆಗೆದು ಉದ್ದೇಶ ಏನು ಗೊತ್ತಾಗಬೇಕು ಮೊದಲನೇ ನನ್ನ ಕಂಡೀಷನ್. ಯಾರಿಗಾದ್ರೂ ತೊಂದರೆ ಆಗ್ತಿತ್ತು ಅಂದ್ರೆ ನೀವು ಇನ್ಫಾರ್ಮೇಶನ್ ಮಾಡ್ರಿ, ಲೈಟ್ ನಮ್ಮದು ಅಭ್ಯಂತರ ಇಲ್ಲ, ನಾವೆಲ್ಲ ಬಂದ್ ಮಾಡಿ ಮುಂದೆ ಹೋಗ್ತೀವಿ. ಯಾವಾಗೇ ಏನೂ ಇರಲ್ರಿ, ಸಾವಿರಾರು ಮಂದಿ ಕಾರ್ಯಕರ್ತರು ಬಸವಣ್ಣನ ಅಭಿಮಾನಿಗಳು ಹೊಂಟ್ರ ಅಂತ ಟೈಮ್ನಾಗ ಲೈಟ್ ತೆಗೆದ್ರ ಅವರೆಲ್ಲ ವಿಕೋಪಕ್ಕೆ ಹೋಗ್ಯಾರ. ಇವತ್ತು ರೋಡಿಗೆ ಕುಂತಾರ. ಲೈಟ್ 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 ಬರತನ ಇಲ್ಲಿ ದಯವಿಟ್ಟು ಹೇಳೋದಿಲ್ಲ. ನಾವು ಬಸವಣ್ಣನ ಅಭಿಮಾನಿಗಳು ಶಾಂತಿ ಪ್ರಿಯರು ಸರ್. ಶಾಂತಿ ಕನ್ನಡ ಯಾಕೆ ಉದ್ದೇಶ ನಿಮ್ಗೆ ನನಗೆ ಗೊತ್ತಾಗುತ್ತೆ.
ಈಗಾಗ್ಲೇ ಏನು ಟೂ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಈ ಬಸವ ಸಮಿತಿ ಅಧ್ಯಕ್ಷ ಕಲಬುರಗಿ ವಿನೋದ್ ಅವರು ಎಲ್ಲಾ ವಿಷಯಗಳನ್ನ ತಮ್ಗೆ ಹೇಳಿದಾರ. ಈಗ್ಲೇ ಅಂತಲ್ಲ, ಮೊದಲಿಂತನೂ ಕಲಬುರಗಿ ಒಳಗ ಬಸವಣ್ಣ ಸಂಬಂಧಪಟ್ಟಂಗ, ವೀರಶೈವ ಸಮಾಜಕ್ಕೆ ಸಂಬಂಧಪಟ್ಟಂಗ ಏನಾದ್ರೂ ತೊಂದರೆಗಳಿತ್ತಂದ್ರ ಪ್ರತಿ ಸರ್ತಿ ಇವ್ರು ಮಾಡೇ ಮಾಡ್ತಾರ. ಈ ಸರ್ತಿ ನಮ್ಮ ಅಧ್ಯಕ್ಷ ಆದಂಗ ಇವ್ರ ಲೈಟ್ ಏನೇ ಹಚ್ಚಲಿಲ್ಲ ಅಂತಂದ್ರ ನಾವು ಕೂಡ ಇಲ್ಲಿ ಹೇಳಂಗಿಲ್ಲ ಅಂತೇಳಿ ನಾನು ತಮ್ಮ ಮಾಧ್ಯಮದ ಮುಖಾಂತರ ಹೇಳಕ್ ಬ- ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಇದು ಸರಿ ಅಲ್ಲ. ಈ ಕಾಂಗ್ರೆಸ್ ಗೌರ್ಮೆಂಟ್ ನಾಗ ಯಾಕೆ ಡಿಪಾರ್ಟ್ಮೆಂಟ್ ದವ್ರು ಈ ತರ ವೀರಶೈವ ಸಮಾಜವನ್ನ ಪ್ರತಿ ಬಾರಿ ಪ್ರತಿಯೊಂದು ಸಮಯಕ್ಕೂ ಟಾರ್ಗೆಟ್ ಮಾಡ್ತಾರ, ನಮ್ಗೆ ಗೊತ್ತಾಗ್ತಲ್ಲ. ಈಗಾಗಲೇ ತಮ್ಮ ಕೊಟ್ಟೂರ್ ಕರ ಕ್ವಾಟ್ನೂರ್ದು ಒಂದು ಕ್ವಾಟೂರ್ ಪ್ರಕರಣ ಆಗಿರ್ಬೋದು, ಇದು ಆಗಿರ್ಬೋದು.